ಮಾನವ ಕಳ್ಳ ಸಾಗಾಣಿಕೆ ತಡೆ ದಿನಾಚರಣೆ ಅಂಗವಾಗಿ ಕಾನೂನು ಅರಿವು ನೆರವು ಕಾರ್ಯಕ್ರಮ ಶಿಡ್ಲಘಟ್ಟ. ಮಾನವ ಕಳ್ಳ ಸಾಗಣೆ ಮಾಡೋರಿಗೆ ಏಳು ವರ್ಷದವರೆಗೆ ಕಠಿಣ ಜೈಲು ಶಿಕ್ಷೆ ವಿಧಿಸಲು ಕಾನೂನಿನಲ್ಲಿ ಅವಕಾಶ ಇದೆ. ಆದರೆ ಕಾನೂನಿನ ಮೂಲಕವೇ ಈ ಜಾಲ ನಿಗ್ರಹಿಸಲು ಸಾಧ್ಯವಾಗುವುದಿಲ್ಲ. ಸರ್ಕಾರೇತರ ಸಂಘ ಸಂಸ್ಥೆಗಳು ಮತ್ತು ಸೇವಾ ಮನೋಭಾವ ಹೊಂದಿದ ಜನರ ಬೆಂಬಲದ ಅಗತ್ಯ ಇದೆ ಅಂತ ಪ್ರಧಾನ ಸಿವಿಲ್ ನ್ಯಾಯಾಧೀಶೆ ಪೂಜಾ ಜೆ ತಿಳಿಸಿದರು. ನಗರದ ಸ್ತ್ರೀ ಶಕ್ತಿ ಭವನದಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಪೊಲೀಸ್ ಇಲಾಖೆ, ಸಾಂತ್ವನ ಕೇಂದ್ರ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಸಂಯುಕ್ತಾಶ್ರಯದಲ್ಲಿ ಮಾನವ ಕಳ್ಳ ಸಾಗಣೆ ತಡೆ ದಿನಾಚರಣೆ ಅಂಗವಾಗಿ ಆಯೋಜಿಸಿದ್ದ ಕಾನೂನು ಅರಿವು ನೆರವು ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು. ಮಾನವ ಕಳ್ಳ ಸಾಗಾಣಿಕೆ ಬಗ್ಗೆ ಜನಜಾಗೃತಿ ಮೂಡಿಸುವ ಅಗತ್ಯ ಇದೆ. ಸಾಮಾನ್ಯವಾಗಿ ಉದ್ಯೋಗ ಗಿಟ್ಟಿಸುವ ಅಥವಾ ಹೇಗಾದರೂ ಬದುಕು ಕಟ್ಟಿಕೊಳ್ಳುವ ಭರವಸೆಯಲ್ಲಿ ಜನರು ಸುಲಭವಾಗಿ ಮಾನವ ಕಳ್ಳ ಸಾಗಣೆ ಜಾಲಕ್ಕೆ ಸಿಲುಕ್ತಾರೆ ಅಂತ ಹೇಳಿದರು. ಹೆಣ್ಣು ಮಕ್ಕಳು ಲೈಂಗಿಕ ಶೋಷಣೆಗೆ ಸಂಬಂಧಿಸಿದ ಕಳ್ಳಸಾಗಾಣಿಕೆ ಜಾಲಕ್ಕೆ ಬಲಿಯಾಗ್ತಿದ್ದಾರೆ. ಬಲವಂತದ ಗುಲಾಮಗಿರಿಗೆ ಅನಾಥ ಮತ್ತು ಬಡ ಕುಟುಂಬದ ಮಕ್ಕಳು, ಅಂಗಾಂಗ ದಂಧೆಗೆ ಅಸಹಾಯಕ ವೃದ್ಧರು ಗುರಿಯಾಗ್ತಿದ್ದಾರೆ. ಕಳ್ಳಸಾಗಣೆ ಸಿಲುಕುವ ಜನರ ಬದುಕು ಬಹುಬೇಗ ಛಿದ್ರವಾಗ್ತದೆ ಅಂತ ಹೇಳಿದ್ರು.
ಈಗ ಒಬ್ಬ ಮನುಷ್ಯನಿಗೆ ಅವನದೇ ಆಗಿ ಇಂಡಿಪೆಂಡೆಂಟ್ ಆಗಿ ಬದುಕುವಂಥ, ಸ್ವಾತಂತ್ರ್ಯವಾಗಿ ಬದುಕುವಂಥ ಹಕ್ಕು ಇದ್ದೇ ಇದೆ. ಅವನು ಬಡವನಾಗಲಿ ಶ್ರೀಮಂತನಾಗಲಿ ಅವನನ್ನು ಯಾವುದೇ ಇದಕ್ಕೂ ಶೋಷಣೆ ಮಾಡಬಾರ್ದು ಅಂತಲೇ ನಮ್ಮ ಭಾರತದ ಸಂವಿಧಾನ ಪರಿಚ್ಛೇದ ಇಪ್ಪತ್ತ್ಮೂರರಲ್ಲೇ ಹೇಳಿದ್ದಾರೆ. ಕಳ್ಳ ಸಾಗಾಣಿಕೆ ಏನು, ಹೇಗೆ ಇದನ್ನು ಅಪರಾಧವಾಗಿ ಮಾಡ್ತಾ ಇದ್ದಾರೆ, ಇದನ್ನು ಆರ್ಗನೈಸ್ಡ್ ಕ್ರೈಮ್ ಆಗಿ ಹೇಗೆ ನಡೀತಾ ಇದೆ ಈಗ ಭಾರತದಲ್ಲಾಗಲಿ ಎಲ್ಲ ಇದರಲ್ಲಾಗಲಿ, ಇದರಲ್ಲಿ ನಮ್ಮ ಪೊಲೀಸ್ ಇಲಾಖೆಯವರು ಕೈ ಜೋಡಿಸಿ ಇದನ್ನು ಎಷ್ಟು ಮಟ್ಟಿಗೆ ತಡೆಗಟ್ಟುತ್ತಾ ಇದ್ದಾರೆ ಅನ್ನೋದನ್ನು ವಿವರವಾಗಿ ನಮ್ಮ ಸಂಪನ್ಮೂಲ ಭಾಷಣಕಾರರಾದಂಥ ನಾಗವೇಣಿ ಮೇಡಮ್ ಅವರು ಹೇಳ್ ಹೇಳ್ತಾರೆ. ಆದರೆ ಇಲ್ಲಿ ಏನಾಗ್ತಿದೆ ಅಂತ ಅಂದರೆ, ನಮ್ಮ ಮಾನವ ಕಳ್ಳ ಸಾಗಾಣಿಕೆ ಇದರಲ್ಲಿ ಎಲ್ಲ ಮನುಷ್ಯರುಗಳನ್ನ ಎಲ್ಲ ಇದರಲ್ಲೂ ಶೋಷಣೆಗೆ ಗುರಿ ಮಾಡ್ತಾ ಇದ್ದಾರೆ. ಎಸ್ಪೆಷಲಿ ಹೆಣ್ಮಕ್ಳುಗಳನ್ನ ಲೈಂಗಿಕವಾಗಿ, ಮಾನಸಿಕವಾಗಿ, ದೈಹಿಕವಾಗಿ ಎಲ್ಲದರಲ್ಲೂ ಶೋಷಣೆ. ಹೇಗಾಗತ್ತೆ ಶೋಷಣೆ ಇದರಲ್ಲಿ ಅಂತ ಅಂದರೆ, ಈಗ ನಿಮಗೆ ಕೆಲಸ ಕೊಡಿಸ್ತೀವಿ, ಯಾರೇ ಆಗಿರೋ ಗಂಡಸಿಗಾಗಿರ್ಬೋದು, ವ್ಯಕ್ತಿಗಾಗಿರ್ಬೋದು, ಹೆಣ್ಮಕ್ಳುಗಳಿಗಾಗಿರ್ಬೋದು, ಕೆಲಸ ಕೊಡಿಸ್ತೀವಿ ಅಂತ ಹೇಳೋದು, ಅಲ್ಲಿ ಬನ್ನಿ ಅಂತ ಕರ್ಕೊಂಡು ಹೋಗೋದು, ಒಂದು ಹೆಣ್ಮಕ್ಳನ್ನಾದರೆ ಅವ್ರನ್ನ ಲೈಂಗಿಕ ಇದಕ್ಕೆ ಹಾಕೋದು, ಇಲ್ಲ ಇವ್ರನ್ನ ಕರ್ಕೊಂಡೋಗಿ ಯಾವ್ದಾದ್ರು ಜೀತ ಪದ್ಧತಿ ಇದಕ್ಕೆ ಇದು ಮಾಡೋದು, ಮಕ್ಳುಗಳನ್ನ ಕರ್ಕೊಂಡೋಗಿ ಭಿಕ್ಷಾಟನೆಗೆ ಹಾಕೋದು, ಇವೆಲ್ಲ ಒಂದು ಶೋಷಣೆ ಆಗ್ಬಿಟ್ಟಿದೆ ಈಗ ಇತ್ತೀಚೆಗೆ. ನಮಗೆ ಅದು ಅರಿವು ಬರ್ತಾ ಇಲ್ಲ, ನಮ್ಮ ಜೊತೆಲಿ ಇರೋರು ನಮ್ಮನ್ನ ಹೇಗೆ ಶೋಷಣೆಗೆ ಒಳಪಡಿಸ್ತಾರೆ ಅಂತ. ಯಾಕಂದರೆ ನಾವು ಅವ್ರನ್ನ ನಂಬಿಡ್ತೀವಿ. ಯಾಕಂದರೆ ನಮ್ಮಲ್ಲೇನು ಒಂದು ಇಲಿಟ್ರಸಿ, ಅನಾಗರಿಕತೆ ಇದಿರ್ಬೋದು, ತಿಳುವಳಿಕೆ ಇಲ್ಲದೆ ಇರ್ಬೋದು, ಮತ್ತು ಮನೇಲಿ ಬಡತನ ಇರ್ಬೋದು. ಬೇಗ ಅಕ್ಕಪಕ್ಕದ ಜನ ಯಾರಾದರೂ ಪರಿಚಯ ಆದವ್ರನ್ನ ಬೇಗ ನಂಬಿಡ್ತೀವಿ. ಕೆಲಸ ಕೊಡಿಸ್ತೀವಿ, ನಿಮಗೊಂದು ಒಳ್ಳೆ ಕಡೆ ಇದು ಮಾಡಿಸ್ತೀವಿ, ಉದ್ಯೋಗ ಕೊಡಿಸ್ತೀವಿ ಬನ್ನಿ ಅಂತ ಅಂದಾಗ ಸ್ವಲ್ಪ ದಿನ ನಮ್ಮ ಜೊತೆ ಪರಿಚಯ ಆದ ಆಗಿರೋರ ಥರ ಚೆನ್ನಾಗೇ ಇರ್ತಾರೆ. ಸ್ವಲ್ಪ ದುಡ್ಡು ಕೊಡೋದು, ಇದು ಮಾಡೋದು, ಸಹಾಯ ಮಾಡೋದೆಲ್ಲ ಮಾಡ್ತಾರೆ. ಆಮೇಲೆ ಕರ್ಕೊಂಡೋಗಿ ನಿಮ್ಮನ್ನೆಲ್ಲ ಯಾವುದೇ ಇದರಲ್ಲಿ ತೊಗೊಂಡೋಗಿ ಬೇರೆ ಕಡೆ ಈ ಥರ ಶೋಷಣೆಗೆ ಒಳಗಾಗುವಂಥದ್ದನ್ನೆಲ್ಲ ಮಾಡಿ ಅದು ನಮ್ಮ ಏನು ಒಂದು ಕಾನ್ಸ್ಟಿಟ್ಯೂಷನಲ್ ರೈಟ್ಸ್ಗೆ ವೈಲೇಟ್ ಆಗೋ ಥರ ಈಗ ನಡ್ಕೋತಾ ಇರೋದು. ಏಳು ವರ್ಷದಿಂದ ಜೀವಾವಧಿ ಶಿಕ್ಷೆವರೆಗೂ ಇದರಲ್ಲಿ ಶಿಕ್ಷೆ ಇದೆ. ಆದರೆ ಶಿಕ್ಷೆ ಇದನ್ನು ಇದು ಮಾಡಬೇಕಾದ್ರೆ ಹೇಗೆ ನಾವು ತಡೆಗಟ್ಟಬೇಕಾದ್ರೆ, ಈಗ ನಮ್ಗೆ ಅನಿಸ್ಬೋದು, ಈಗ ನಾವು ಎಷ್ಟೋ ಕಡೆ ಹೊರಗಡೆ ಹೋದಾಗ ನೋಡ್ತಾ ಇರ್ತೀವಿ, ಬೇರೆಯವ್ರನ್ನೆಲ್ಲ ನೋಡಿದ್ರೆ ನಮಗೆ ಇವರೇನು ನಮ್ಮ ಕಡೆ ಇದ್ರವ್ರು ಬಂದವರಲ್ಲ, ನಮ್ಮ ರಾಜ್ಯದವ್ರ ಥರ ಕಾಣಲ್ಲ. ಈ ಬಿಹಾರ, ಮಹಾರಾಷ್ಟ್ರ ಆ ಕಡೆಯಿಂದೆಲ್ಲ ಬಂದಿರ್ತಾರೆ, ಹೋಟೆಲ್ ಕೆಲಸ ಮಾಡ್ತಾ ಇರ್ತಾರೆ, ಬೇರೆ ಇನ್ನೊಂದು ಅಂಗಡಿಗಳಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಪಾಪ ಅವ್ರಿಗೆ ಅವ್ರು ಎಲ್ಲಿದ್ದೀವಿ ಅನ್ನೋದೇ ಗೊತ್ತಿರಲ್ಲ. ಅಂದರೆ ನಮಗೂ ಅರ್ಥ ಆಗಲ್ಲ, ಏನೋ ಹೊಟ್ಟೆ ಪಾಡಿಗೆ ಬಂದಿದ್ದಾರೆ ಏನು ಅಂತ. ಬಟ್ ಆಲ್ಮೋಸ್ಟ್ ಆಲ್ ಅಷ್ಟು ಜನದಲ್ಲಿ ಅವ್ರನ್ನೆಲ್ಲ ಒಂದು ಈ ಥರ ಕಳ್ಳ ಸಾಗಾಣಿಕೆ ಅಪರಾಧಗಳಿಗೆ ಗುರಿಯಾಗಿರೋರಾಗಿರ್ತಾರೆ. ಅದನ್ನು ಅವ್ರು ಯಾರಿಗೂ ಹೇಳ್ಕೊಳ್ಳಲ್ಲ, ಏನಿಲ್ಲ, ಅಷ್ಟು ಅವರಿಗೆ ಭಯ ಇರುತ್ತೆ. ಇದನ್ನ ತಡೆಗಟ್ಟಬೇಕು ಅಂತ ಹೇಳಿ ಈಗ ರಾಜ್ಯ ಸರ್ಕಾರ ಕ್ರಮ ತಗೊಂಡು ಈಗೆಲ್ಲ ನಾವು ವರ್ಷ ವರ್ಷ ಇದನ್ನ ಆಚರಣೆ ಮಾಡಿಕೊಂಡು ಕಾನೂನು ಅರಿವನ್ನ ಮೂಡಿಸ್ತಾ ಇದ್ದೀವಿ. ಪಾರ್ಲರು ಎಲ್ಲ ಕಡೆನೂ ತಗೊಂಡೋಗಿ ಸೇರಿಸಿರ್ತಾರೆ, ಅವ್ರಿಗೆ ಗೊತ್ತಿಲ್ದಂಗೆ ಅಲ್ಲೇ ಇದ್ದು, ಯಾಕಂದ್ರೆ ಸ್ವಲ್ಪ ಹಣ ಇದು ನೋಡಿದಾಗ ಬಡತನಕ್ಕೋ ಇನ್ನೊಂದಕ್ಕೋ ಅಲ್ಲಿ ಕೆಲಸ ಮಾಡೋಕೆ ಸ್ಟಾರ್ಟ್ ಮಾಡ್ತಾರೆ. ಅದೇ ಆ ಜಾಲದೊಳಗಡೆ ಸಿಕ್ಕಾಕೊಂಡು ಅವರಿಂದ ಒಬ್ಬರಿಂದ ಒಬ್ರು ಈಗ ಊರುಗಳಲ್ಲಿ ಇದು ಹೋಗ್ತಾರೆ ಬೆಂಗಳೂರಿಗೆ, ನಮ್ಮೂರಲ್ಲಿ ನಾವು ಅವ್ರೋಗಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಸಂಬಳ ಸಿಗ್ತದೆ, ನೀವು ಬನ್ನಿ ಅಂತ ಇನ್ನೊಬ್ರನ್ನ ಕರ್ಕೊಳ್ಳೋದು, ಇನ್ನೊಬ್ರನ್ನ, ಹಾಗೆ ಇದು ಬೆಳೀತಾ ಹೋಗುತ್ತೆ ಈ ಇದರಲ್ಲಿ. ಅಲ್ಲಿಂದ ನೆಕ್ಸ್ಟು ಬೇರೆ ಇದು ದುಬೈಗೆ ಕಳಿಸೋದು, ಬೇರೆ ಕಡೆ ಬಾಂಬೆ ಕಳಿಸೋದು, ಮಕ್ಳುಗಳು ಇದು ನಡೀತಾನೆ ಇದೆ. ಈ ನಿರಂತರ ಇದನ್ನೆಲ್ಲ ತಡೆಗಟ್ಟಬೇಕು ಅಂತ ಹೇಳಿ ಕೇವಲ ಇದು ಪೊಲೀಸ್ ಇಲಾಖೆಗೆ ಮಾತ್ರ, ಪಂಚಾಯತ್ ರಾಜ್ ಇದು ಮತ್ತು ಕಂದಾಯ ಇಲಾಖೆ ಇವ್ರದ್ದೆಲ್ಲ ಬಾಲಕಾರ್ಮಿಕ ನಿರ್ಮೂ ನಿರ್ಮೂಲನಾ ಪದ್ಧತಿ ಎಲ್ಲರಿಗೂ ನೀವು ಏನು ತಿಳಿಸ್ಬೋದು ಅಂತಂದರೆ, ಒಂದು ನೀವು ನಂಬರ್ ಈಗ ಹಂಡ್ರೆಡ್ ಇತ್ತು ಫಸ್ಟು ಪೊಲೀಸ್ನವ್ರಿಗೆ ಫೋನ್ ಮಾಡೋದಕ್ಕೆ, ಈಗ ಅದು ಒನ್ ಒನ್ ಟೂ ಅಂತ ಆಗಿದೆ. ನೀವು ಯಾವುದೇ ಅದಕ್ಕೆ ಫೋನಿಗೆ ಖರ್ಚು ಮಾಡಬೇಕಾಗಿಲ್ಲ. ಈ ಥರ ನಿಮ್ಗೆಲ್ಲಾದರೂ ಕಂಡು ಬಂದಾಗ ಅದ್ರಲ್ಲಿ ಇನ್ನೊಂದೇನು ಅಂತಂದರೆ, ಇತ್ತೀಚೆಗೆ ಇದಕ್ಕೆ ಮೊಬೈಲ್ ಮೊಬೈಲಲ್ಲೂ ಕೂಡ ಇದು ಅಪರಾಧ ಹೇಗೆ ಬೆಳೀತಿದೆ ಅಂತಂದರೆ, ಈಗ ಹೆಣ್ಮಕ್ಳುಗಳು ವಿದ್ಯಾರ್ಥಿಗಳಾಗಲಿ ಗೊತ್ತಿರಲ್ಲ, ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು ಈ ಇದರಲ್ಲಿ ಯಾರೋ ಪರಿಚಯ ಮಾಡ್ಕೋತಾರೆ, ಯಾರೋ ಇದು ಸಿಗ್ತಾರೆ, ನಿಮಗೆಲ್ಲ ಒಳ್ಳೆ ಕಡೆ ಕೆಲಸ ಕೊಡಿಸ್ತೀವಿ ಬನ್ನಿ, ಇಷ್ಟು ದುಡ್ಡು ಕೊಡಿ, ದುಡ್ಡು ಇಸ್ಕೋತಾರೆ, ಅಲ್ಲಿ ಕರ್ಕೊಂಡೋಗಿ ಅವ್ರನ್ನ ಬೇರೆ ಕಡೆ ಎಲ್ಲೋ ಸೇರಿಸಿರ್ತಾರೆ. ಇದು ಒಂದು ಜಾಲನೆ ಈ ಇದರಲ್ಲಿ, ಅದು ನಮಗೆ ಗೊತ್ತಾಗಲ್ಲ. ಯಾಕಂದರೆ ಅಪ್ಪ ಅಮ್ಮ ಏನು ಅನ್ಕೋತಾರೆ, ಓ ಮಕ್ಳಿಗೆಲ್ಲ ಒಳ್ಳೆ ಕಡೆ ಕೆಲಸ ಸಿಕ್ಕಿದೆ, ಯಾರೋ ಒಳ್ಳೆಯೊಬ್ರು ಸಿಕ್ಕಿ ನಮ್ಮ ಮಕ್ಳಿಗೆಲ್ಲ ಒಂದು ಒಳ್ಳೆ ದಾರಿ ತೋರಿಸ್ತಿದ್ದಾರೆ, ಹೋಗ್ಲಪ್ಪ ಅಂತ ನಾವು ಬಿಡ್ತೀವಿ. ಬಟ್ ಆದರೆ ಅಲ್ಲಿ ಹೋಗಿ ಅವ್ರು ಅನುಭವಿಸೋದೇ ಬೇರೆ, ಮಕ್ಳಿಗೆ ಹೇಳ್ಕೊಳಕ್ಕಾಗಲ್ಲ. ಈ ಇದರಲ್ಲಿ ಊರಿಗೆ ಹೋದ್ರೆ ಎಲ್ಲಿ ಮತ್ತೆ ಅವಮಾನ ಆಗ್ಬಿಡುತ್ತೋ, ನಮಗೇನೋ ದೊಡ್ಡ ಕೆಲಸ ಸಿಕ್ಕಿದೆ ಸಿಟಿಗಳಲ್ಲಿ, ಬೆಂಗಳೂರಲ್ಲಿ ಇದರಲ್ಲಿ ಅಂತ ಹೋಗಿರ್ತೀವಿ, ವಾಪಸ್ ಹೋದಾಗ ಎಲ್ಲಿ ಅವಮಾನ ಆಗ್ಬಿಡುತ್ತೋ ಏನು ಅಂತ ಅದರಲ್ಲೇ ಸಿಕ್ಕಿ ನರಳಾಡಿ ಅವ್ರ ಜೀವನನ ಕೊನೆಗಾಣಿಸ್ಕೊಳ್ಳೋಂಥವ್ರು ಎಷ್ಟೊಂದು ಜನ ಇರ್ತಾರೆ. ಅದು ಇಲ್ಲಿಗೆ ಆಗಬಾರ್ದು, ಅವೆಲ್ಲ ತಡೆಗಟ್ಟಬೇಕು ಅಂತಲೇ ನಾವು ಈ ಕಾನೂನು ಅರಿವು ನೆರವು ಇದ್ರ ಮೂಲಕ ಎಲ್ಲರಿಗೂ ಅರಿವು ಮೂಡಿಸೋದಕ್ಕೋಸ್ಕರನೇ ಈ ಕಾರ್ಯಕ್ರಮನ ಹಮ್ಮಿಕೋತಾ ಇದ್ದೀವಿ.
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣಾಧಿಕಾರಿ ವಿದ್ಯಾ ಎ ವಸ್ತ್ರದ್ ಮಾತನಾಡಿ, ಮಾನವ ಕಳ್ಳ ಸಾಗಣೆ ತಡೆಗಟ್ಟಲು ಎಲ್ಲ ಇಲಾಖೆಗಳ ಸಹಭಾಗಿತ್ವದ ಜೊತೆಗೆ ಬದ್ಧತೆ ಅವಶ್ಯಕತೆ ಇದೆ. ಮಾನವ ಕಳ್ಳ ಸಾಗಾಣಿಕೆ ತಡೆಗಟ್ಟುವ ಕುರಿತು ಅರಿವು ಮೂಡಿಸಲು ಅಂಗನವಾಡಿ ಕಾರ್ಯಕರ್ತೆಯರು, ಸಹಾಯಕಿಯರು ಹಾಗೂ ಮೇಲ್ವಿಚಾರಕಿಯರು ಸಹಕರಿಸಬೇಕು ಅಂದರು.
ಪ್ರತಿಯೊಂದು ಗ್ರಾಮದಲ್ಲೂ ನೂರು ಜನರಿಗೆ ಇಲ್ಲಿ ನೀವು ಕಾನೂನಿನ ಬಗ್ಗೆ ಕಲಿತ ವಿಷಯವನ್ನ ತಲುಪಿಸ್ತೀರಾ ಅಂತ ಉದ್ದೇಶದಿಂದ ಇಲ್ಲಿ ಕರೆಸಿದ್ದೀವಿ ಅಲ್ವಾ? ಸೊ ಈ ವಿಷಯಗಳನ್ನ ನೀವು ನಿಮ್ ಸಮುದಾಯ ಸಭೆಗಳಲ್ಲಿ ಏನ್ ಮಾಡ್ತೀರಾ ನೀವು ವಿಷಯಗಳನ್ನ ಹೇಳ್ಬೇಕಾಗತ್ತೆ. ಸೊ ಇದು ಈಗ ಆಲ್ರೆಡಿ ವಕೀಲರು ಹೇಳಿದ ಹಾಗೆ ತುಂಬಾ ಬರ್ನಿಂಗ್ ಇಶ್ಯೂ ಇದು. ಅದರಲ್ಲೂ ಭಾರತದಲ್ಲಿ ತುಂಬಾ ಮಾನವ ಸಾಗಾಣಿಕೆ ಜಾಸ್ತಿ ಆಗ್ತಾ ಇದೆ. ಮೇಡಮ್ ಅವರು ಬಳ್ಳಾರಿ ಅಂತ ಮೆನ್ಷನ್ ಮಾಡಿದ್ರು. ಸರ್ ಹೇಳುವಾಗ ಚೈನಾ, ನೇಪಾಳ ಅದ್ರ ಬಗ್ಗೆ ಮೆನ್ಷನ್ ಮಾಡ್ತಾ ಇದ್ರು. ಸೊ ಇದು ವಿದೇಶಗಳಲ್ಲಿ ಹೆಚ್ಚು ಅನ್ನೋಕ್ಕಿಂತ ಈಗ ನಮ್ಮ ದೇಶದಲ್ಲೂ ತುಂಬಾ ಜಾಸ್ತಿ ವ್ಯಾಪಕವಾಗಿ ಹರಡಿದೆ. So just five years back ನಾನು ಬ್ಯಾಂಗ್ಳೂರಲ್ಲಿ ಕೆಲಸ ಮಾಡುವಾಗ ಇಪ್ಪತ್ತೆರಡು ಜನನ ಬಳ್ಳಾರಿಯಿಂದ ರೆಸ್ಕ್ಯೂ ಮಾಡಿಕೊಂಡು ಪೊಲೀಸರು ಕರ್ಕೊಂಡು ಬಂದಿದ್ರು. ಅಲ್ಲಿ ಅವರಿಗೆ ಸೇಫ್ಟಿ ಇಲ್ಲ ಅಂತ ಬ್ಯಾಂಗ್ಳೂರಿಗೆ ಕರ್ಕೊಂಡ್ಬಂದು ಇಲ್ಲಿ ಸರ್ಕಾರಿ ಅದರಲ್ಲಿ ಇಪ್ಪತ್ತೆರಡು ಜನದಲ್ಲಿ ಹದಿನಾರು ಮೈನರ್ ಗರ್ಲ್ಸ್ನ ಅಪ್ರಾಪ್ತ ಬಾಲಕಿಯರಿದ್ರು. ಅದು ವೈಶ್ಯಾವಾಟಿಕೆಯಿಂದ ರಕ್ಷಿಸಿ ಅವ್ರನ್ನ ಕರ್ಕೊಂಡು ಬಂದಿದ್ರು. ಅದರಲ್ಲೂ ಎಂಟು ಜನ ಬಾಂಗ್ಲಾದೇಶದಿಂದ ಸಾಗಾಣಿಕೆಗೆ, ಅಂದ್ರೆ ಹೇಗಂದ್ರೆ ಒಂದು ಬಾರ್ಡರ್ ಅವರು ಸಾಗಾಣಿಕೆ ಎಷ್ಟು ಈಸಿಯಾಗಿ ಕ್ರಾಸ್ ಮಾಡಿಸ್ಕೊಂಡು ಕರ್ಕೊಂಡು ಬರ್ತಾರೆ ಅಂದ್ರೆ, ನಾವು ವಾಪಸ್ ಅವರಿಗೆ ಎಂಬಸಿ ಕಾಂಟ್ಯಾಕ್ಟ್ ಮಾಡಿ ಅವ್ರದ್ದು ಟ್ರಾವೆಲ್ ಪರ್ಮಿಟ್ ಮಾಡಿ ಇಲ್ಲಿ ಪಾಕ್ಸೋ ಕೇಸು ಮತ್ತೆ ಅಪಹರಣ ಟ್ರಾಫಿಕಿಂಗ್ ಕೇಸ್ಗಳೆಲ್ಲ ಮುಗಿಸಿ ಅವ್ರನ್ನ ಸಾಕ್ಷಿಯಾಗಿ ಮಾಡಿ, ಅಂದ್ರೆ ಟ್ರಾಫಿಕಿಂಗ್ ಚೈನ್ ಇಲ್ಲಿ ಹಿಡಿಬೇಕಾಗಿತ್ತಲ್ವಾ. ಸೊ ಪೊಲೀಸರೆಲ್ಲ ಅದಕ್ಕೆ ಕೆಲಸ ಮಾಡಿ ಅವ್ರನ್ನ ವಾಪಸ್ ಕಳಿಸೋ ಅಷ್ಟರಲ್ಲಿ ಒಂದೂವರೆ ವರ್ಷ ಆಯ್ತು. ಆದ್ರೂ ಟಿಕೆಟ್ ಅಲ್ಲ, ಸಾಗಾಣಿಕೆ, ಕಳ್ಳ ಸಾಗಾಣಿಕೆ ಏನಂತೀವಿ, ಬಾರ್ಡರ್ ಕ್ರಾಸ್ ಮಾಡಿ ಒಂದು ದಿನದಲ್ಲಿ ಕರ್ಕೊಂಡು ಬಂದಿದ್ದಾರೆ. ಸೊ ಇಷ್ಟು ಈಸಿಯಾಗಿ ಇಷ್ಟು ಅವರು ಪ್ಲ್ಯಾಂಡ್ ವೇ ಅಲ್ಲಿ ಸಾಗಾಣಿಕೆಯನ್ನ ಮಾಡ್ತಾರೆ. ಇದು ಒಂದು ದೇಶದಿಂದ ಒಂದು ದೇಶ ಆಗಿರ್ಬೋದು, ಒಂದು ಊರಿಂದ ಒಂದು ಊರಾಗಿರ್ಬೋದು, ಒಂದು ರಾಜ್ಯದಿಂದ ಒಂದು ರಾಜ್ಯ ಆಗಿರ್ಬೋದು. ಅದರಲ್ಲೂ ಈಗ ಎಲ್ಲರೂ ಹೇಳಿದ ಹಾಗೆ ಮಕ್ಕಳು ಮತ್ತು ಮಹಿಳೆಯರು ಈಸಿಯಾಗಿ ಸಿಗುವಂತ ವಿಕ್ಟಿಮ್ಸ್ ಇದರಲ್ಲಿ ಅಲ್ವಾ. ಸೊ ನಾನಾ ಕಾರಣಗಳಿಂದ ಈ ಸಾಗಾಣಿಕೆ ನಡೀತಾ ಇದೆ. ಎಲ್ಲರೂ ಮೆನ್ಷನ್ ಮಾಡಿದ ಹಾಗೆ ಭಿಕ್ಷಾಟನೆಗಾಗಿರ್ಬೋದು ಅಥವಾ ಕಾರ್ಮಿಕತೆ ಪದ್ಧತಿಗೆ, ಬಾಲಕಾರ್ಮಿಕತೆ. ಅದರಲ್ಲೂ ಏನಾಗತ್ತೆ, ಈಗ ನೀವು ನೋಡಿದೀರಾ ಮಿನಿಮಮ್ ವೇಜಸ್ ಅಂತ ಕೇಳಿರ್ತೀರಾ. ಯಾರನ್ನೋ ಕೆಲ್ಸಕ್ಕೆ, ಮನೆ ಕೆಲ್ಸಕ್ಕೆ ಬಾ ಅಂತ ಕೇಳಿದ್ರೆ ಎಷ್ಟು ಕೇಳ್ತಾರೆ? ಒಂದ್ ಹದಿನೈದು ಸಾವಿರ ಮಿನಿಮಮ್ ಕೇಳ್ತಾರಲ್ವಾ ಹೋಲ್ ಡೇ ಕೆಲಸ ಮಾಡಕ್ಕೆ. ಆದ್ರೆ ಮಕ್ಕಳನ್ನ ಈಸಿಯಾಗಿ ಯಾಮಾರಿಸ್ಬೋದು, ಕಡಿಮೆ ದುಡ್ಡು ಕೊಟ್ಬಿಟ್ಟು ಆ ಕೊಂಡ್ಕೊಳ್ಬೋದು ಅನ್ನೋ ಮನೋಭಾವನೆ ನಮ್ಮ ಜನರಲ್ಲೇ ಇದೆ ಅಲ್ವಾ. ನೇಪಾಳಿಂದ ಕರ್ಕೊಂಬಂದಿರ್ತಾರೆ, ಎಷ್ಟೊಂದು ಜನ ಗುವಾಹಟಿಯಿಂದ ಮನೆ ಕೆಲ್ಸಕ್ಕೆ ಅಂತ ಮಕ್ಕಳನ್ನ ಕರ್ಕೊಂಬಂದಿರ್ತಾರೆ. ಅವರಿಗೆ ವರ್ಷಕ್ಕೆ ಒಂದ್ ಐದ್ ಸಾವಿರ ತಂದೆ ತಾಯಿ ಕೊಟ್ಬಿಟ್ಟು, ಅಲ್ಲಿ ಬಡತನ ಹೇಗಿರುತ್ತೆ ಅಂದ್ರೆ ಒಂದ್ ಏಯ್ತ್ ಸ್ಟ್ಯಾಂಡರ್ಡ್ ಸೆವೆಂತ್ ಸ್ಟ್ಯಾಂಡರ್ಡ್ ಓದಿಸ್ಬಿಟ್ಟು ಮಕ್ಕಳನ್ನ ಮನೇಲಿ ಇಟ್ಕೊಂಡು ಕೂತಿರ್ತಾರೆ. ನಮ್ ಜೊತೆ ಕೆಲ್ಸಕ್ಕೆ ಕಳ್ಸ್ಕೊಡು, ನಮ್ಮ ಕೆ ಒಳ್ಳೆ ಕೆಲ್ಸಕ್ಕೆ ಅಂತ ಹೇಳಿ ಕರ್ಕೊಂಡ್ ಬರ್ತಾರೆ, ಇಲ್ಲಿ ಹೋಲ್ ಡೇ ದುಡಿಸ್ಕೊಳ್ತಾರೆ. ಸೊ ಆಮೇಲೆ ಎಷ್ಟೊಂದು ಜನ ಇಲ್ಲಿ ಮಣಿಪುರಿಂದ ನೀವು ಬ್ಯೂಟಿ ಪಾರ್ಲರ್ ಕೆಲ್ಸಕ್ಕೆ ಅಂತ ಕರ್ಕೊಂಡ್ ಬರ್ತಾರೆ, ಅವ್ರನ್ನ ಆಮೇಲೆ ಬೇರೆ ಕೆಲ್ಸಕ್ಕೆ ಯೂಸ್ ಮಾಡ್ಕೊಳ್ತಾರೆ. ಸೊ ನಾನಾ ತರ ಕಾರಣಗಳಿದೆ, ಭಿಕ್ಷಾಟನೆ, ಚೈಲ್ಡ್ ಲೇಬರು, ವೈಶ್ಯವಾಟಿಕೆ, ಸೊ ಆಮೇಲೆ ಅಂಗಾಂಗ ಮಾರೋದಾಗಿರ್ಬೋದು, ಎಲ್ಲ ನಾನಾ ಕಾರಣಗಳಿಂದ ಈ ಮಾನವ ಕಳ್ಳ ಸಾಗಾಣಿಕೆ ನಡೀತಾ ಇದೆ. ಅದರಲ್ಲಿ ಅದನ್ನ ತಡೆಯೋದ್ರಲ್ಲಿ ಎಲ್ಲರ ರೋಲು ಹೆಚ್ಚಾಗಿರುತ್ತೆ.
ಯಾರು ಅಪ್ರಾಪ್ತರು, ಯಾರು ಮಹಿಳೆಯರು ಇಂಥ ಇದಕ್ಕೆ ಬಲಿ ಆಗ್ತಾ ಇದ್ದಾರೆ. ಪೂಜಾ ಮೇಡಮ್ ಹೇಳುವಾಗ ಮೆನ್ಷನ್ ಮಾಡಿದ್ರು ಫೇಸ್ಬುಕ್ ಮತ್ತೆ ವಾಟ್ಸಪ್ you usage, ಅದರಲ್ಲಿ ಮಕ್ಕಳಿದ್ದೀರಾ, ಟೀನೇಜ್ ಏಜ್ ಅಲ್ಲಿ ಇಂಥದ್ದು ತುಂಬಾ ಆಗುತ್ತೆ. ಯಾರೋ ಒಂದು ಹಾಯ್ ಕಳ್ಸಿದ್ರೆ ಇಮಿಡಿಯೇಟ್ ರಿಪ್ಲೈ ಮಾಡ್ಬಿಡ್ತೀವಿ ನಾವು, ಹೌದಾ ಅಲ್ವಾ? ಬಳಸ್ತಿದ್ದೀರಾ ಇಲ್ಲಿರೋ ಮಕ್ಕಳು ಎಲ್ಲ ಮೊಬೈಲ್ ಬಳಸ್ತಾ ಇದ್ದೀರಾ? ಇಮಿಡಿಯೇಟ್ ರಿಪ್ಲೈ, ಯಾರು ಏನು ಅಂತ ಗೊತ್ತಾಗಿರಲ್ಲ. ಸೊ ಅದೇನಾಗುತ್ತೆ, ಒಂದು ಮೆಸೇಜ್ ಟ್ರಾನ್ಸಾಕ್ಷನ್, ಓ ಊಟ ಆಯ್ತಾ ಅಂತ ಅವ್ರು ಕೇಳಿದ್ರೆ ಇಮಿಡಿಯೇಟ್ ಇವ್ರು ರಿಪ್ಲೈ. ಸೊ ಅದು ಒಂದು ಏನೋ ನಮಗೆ ಮಾತಾಡ್ತಾ ಇದ್ದಾರೆ, ನಮ್ಮ ಬಗ್ಗೆ ಕಾಳಜಿ ಮಾಡ್ತಾರೆ ಅನ್ನೋ ಒಂದು ಟ್ರ್ಯಾಕ್ನಲ್ಲಿ ಬೀಳೋ ಸಾಧ್ಯತೆ ಇರುತ್ತೆ. ಅವ್ರ ಚಿತ್ತರ ಮೇಲೆ ಈಸಿಯಾಗಿ ನಂಬಿ ಮೋಸ ಹೋಗೋ ಸಾಧ್ಯತೆ ಇರುತ್ತೆ. ಸೊ ಅದಕ್ಕೆ ತುಂಬಾ ಕೇರ್ಫುಲ್ ಆಗಿ ನಾವು ಸೋಷಿಯಲ್ ಮೀಡಿಯಾಸ್ನ ಬಳಸಬೇಕಾಗತ್ತೆ. ಒಳ್ಳೆ ಕಾರಣಗಳಿಗೆ ನಾವು ಏನು ಸ್ಟಡೀಸ್ಗೆ ಲಿಮಿಟೆಡ್ ಇರುತ್ತೆ ಅದನ್ನ ಸ್ಟಡಿ ಮಾಡೋ ಪರ್ಪಸ್ಸಿಗೆ ಮಾತ್ರ ಸೋಷಿಯಲ್ ಮೀಡಿಯಾನ ಗೂಗಲ್ನ ಬಳಸಬೇಕಾಗತ್ತೆ. ಸೊ ಯಾರೋ ಅಪರಿಚಿತರು ಕಾಂಟ್ಯಾಕ್ಟ್ ಮಾಡ್ತಾ ಇದ್ದಾರೆ ಅಥವಾ ಈ ಈ ಕೆಲಸ ಇದೆ, ಮಹಿಳೆಯರಿಗಾಗ್ಬೋದು ಮಕ್ಕಳಿಗಾಗ್ಬೋದು, ಈ ಕೆಲಸ ಇದೆ, ಹಾಗೆ ಆ ಊರಿಗೆ ಕರ್ಕೊಂಡು ಹೋದ್ರೆ ಹೀಗೆ ಕೆಲಸ ಕೊಡ್ತೀವಿ ಅಂದಾಗ ನಾವು ತುಂಬಾ ಕೇರ್ಫುಲ್ ಆಗಿ ಇರ್ಬೇಕಾಗತ್ತೆ. ಪಂಚಾಯತಿ ಲೆವೆಲಲ್ಲಿ ಬರ್ತಾರೆ, ಯಾರು ಯಾರನ್ನ ಇಲ್ಲಿ ಅವರು ಕರ್ಕೊಂಡು ಹೋಗ್ತಾ ಇದ್ದಾರೆ, ಅದಕ್ಕೆಲ್ಲ ಒಂದು ನಿಗಾ ವಹಿಸ್ಬೇಕಾಗತ್ತೆ ಮಟ್ ಪಂಚಾಯತಿ ಮಟ್ಟದಲ್ಲಿ. ಇದೆಲ್ಲ ಕಾವಲು ಸಮಿತಿಗಳು ತುಂಬಾ ಪರಿಣಾಮಕಾರಿಯಾಗಿ ಕೆಲಸ ಮಾಡಿದ್ರೆ ಮಾತ್ರ ನಾವು ಕಳ್ಳ ಸಾಗಾಣಿಕೆಯನ್ನ ತಡೀಲಿಕ್ಕೆ ಸಾಧ್ಯ. ಬಟ್ ಎಷ್ಟೇ ಸರ್ಕಾರ ಆದೇಶ ಇರಲಿ, ಎಲ್ಲ ನಮ್ಮ ಅವೇರ್ನೆಸ್ ಅನ್ನೋದು ತುಂಬಾ ಮುಖ್ಯ. ಸೊ ಮಹಿಳೆಯರಿಗೆ, ಮಕ್ಕಳಿಗೆ ಈ ಬಗ್ಗೆ ಹೆಚ್ಚು ಹೆಚ್ಚಿನ ಅವೇರ್ನೆಸ್ ನಾವು ವಹಿಸ್ಬೇಕಾಗತ್ತೆ. ಅಪರಿಚಿತರನ್ನ ನಂಬೋದ್ರಲ್ಲಿ ಆಗಿರ್ಬೋದು ಅಥವಾ ಬೇರೆ ಕಡೆ ಕರ್ಕೊಂಡು ಯಾರಾದ್ರೂ ಹೋಗ್ತಾರೆ ಅಂದ್ರೆ ಯಾವ ರೀತಿ ನಾವು ಕೇರ್ಫುಲ್ ಆಗಿರ್ಬೇಕು, ಯಾವ ಕಾರಣಗಳಿಗೆ ಜನ ಇಲ್ಲಿಂದ ಅಲ್ಲಿ ಹೋಗ್ತಾ ಇದ್ದಾರೆ ಅಥವಾ ಅಲ್ಲಿಂದ ಇಲ್ಲಿ ಬರ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ನಿಗಾ ವಹಿಸಿ ಕೆಲಸ ಮಾಡಿದಾಗ ಮಾತ್ರ ಈ ಕಳ್ಳ ಸಾಗಾಣಿಕೆನ ತಡೀಲಿಕ್ಕೆ ಸಾಧ್ಯ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ.
ಸಂಪನ್ಮೂಲ ಭಾಷಣಕಾರರಾದ ವಕೀಲೆ ಕೆಎಂ ನಾಗಮಣಿ ಮಾತನಾಡಿ, ಮಾನವ ಕಳ್ಳಸಾಗಣೆ ಕಾನೂನುಗಳ ಬಗ್ಗೆ ವಿಶೇಷ ಉಪನ್ಯಾಸ ನೀಡಿದರು. ತಾಲೂಕು ವಕೀಲರ ಸಂಘದ ಕಾರ್ಯದರ್ಶಿ ಜಿ ಭಾಸ್ಕರ್ ಅವರು ಮಾನವ ಕಳ್ಳಸಾಗಣೆ ತಡೆ ಕುರಿತು ಪ್ರತಿಜ್ಞಾವಿಧಿ ಬೋಧಿಸಿದರು. ಶಿಡ್ಲಘಟ್ಟ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ ವಕೀಲರ ಶಿಡ್ಲಘಟ್ಟ ತಾಲೂಕು ವಕೀಲರ ಸಂಘದ ಅಧ್ಯಕ್ಷ ಎ ನಾರಾಯಣಸ್ವಾಮಿ, ನಾಗಮಣಿ ಇನ್ನು ಮುಂತಾದವರು ಹಾಜರಿದ್ದರು.
ಎಂಟಕ್ಕೆ ಬರ್ತಾರೆ, ಅವರೇ ಬರ್ತಾರೆ. ಎರಡು ಬಿಲಿಯನ್ಗೆ ಇಳಿತಾರೆ. ಆಮೇಲೆ ಇನ್ನೂ ಒಂದು ಏನಂದರೆ, ನೂರ ನಲವತ್ತೆರಡು ರಾಷ್ಟ್ರಗಳಲ್ಲಿ ಆ ಒಂದು ಟೈಮ್ನಲ್ಲಿ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೋಷಣೆಗೊಳಗಾಗಿರ್ತಾರೆ ಲೇಖಕರ ಪ್ರಕಾರ. ಅದೇ ರೀತಿ ಅದೇ ಒಂದು ಲೇಖಕರ ಸಂಶೋಧನೆ ಪ್ರಕಾರ ಈ ಒಂದು ಒಂದನೇ ಸ್ಥಾನ ಅಪರಾಧ ಸಂಖ್ಯೆಯಲ್ಲಿ ಭೂ ಭೂಗತಕರು, ಎರಡನೇ ಸ್ಥಾನ ಅದು ಹೇಳ್ಬಾರ್ದು, ಮೂರನೇ ಸ್ಥಾನ ಈ ಒಂದು ಅಪರಾಧದಲ್ಲಿ ಇಡೀ ಪ್ರಪಂಚದಲ್ಲಿ ಮೂರನೇ ಸ್ಥಾನ ಅತಿ ದೊಡ್ಡ ಅಪರಾಧ ಇದು. ನೂರ ನಲವತ್ತೇಳು ನೂರ ನೂರ ನಲವತ್ತೇಳು ರಾಷ್ಟ್ರಗಳಲ್ಲಿ ಇದು ದೊಡ್ಡ ಅಪರಾಧ. ಅದೇ ರೀತಿ ಜಾಸ್ತಿ ವಿಸ್ತಾರವಾಗಿ ಹೇಳ್ಬೇಕಾದ್ರೆ ನಮ್ಮ ಭಾರತದಲ್ಲೇ ಡಿ ಎಂ ಎಸ್ ಸಿ ಅಂತ ಇರ್ತದೆ. ಎಲ್ಲಿ ಅಂದರೆ ಕೋಲ್ಕತ್ತಾದಲ್ಲಿ ಇರ್ತದೆ. ಕೋಲ್ಕತ್ತಾದಲ್ಲಿ ಅದೇ ಒಂದು ಡಿಸ್ಟಿಕ್ಗೆ ರೆಡ್ ಅಲರ್ಟ್ ಮಾಡಿರ್ತಾರೆ. ಈಗ ಮಳೆ ಬೀಳ್ತಾ ಇದೆ, ಈ ಒಂದು ಪ್ರದೇಶ ರೆಡ್ ಅಲರ್ಟ್ ಹಿಂಗೆ ಮಾಡ್ತಾರೆ. ಈ ಒಂದು ಮಾಡ್ತಾರೆ ರೆಡ್ ಅಲರ್ಟ್ ಅನ್ನು ಮಾಡಿದ್ರೆ ಅದರಲ್ಲಿ ತಪ್ಪು ತಿಳ್ಕೋಬೇಡಿ, ಅದರಲ್ಲಿ ಅರ್ಧ ಜನ ಸಹ ಸಹಕರಿಸ್ತಾರೆ ಪೊಲೀಸವ್ರಿಗೆ ಕೋಲ್ಕತ್ತಾದಲ್ಲಿ, ಇನ್ನು ಅರ್ಧ ಜನ ಸಹಕರಿಸಲ್ಲ, ಪೊಲೀಸ್ಗೆ ಹೊಡಿತಾರೆ. ಅದೇ ರೀತಿ ರೆಡ್ ಲೈಟ್ಸ್ ಅಂತ ಬಾಂಬೆನಲ್ಲಿನೂ ಇದೆ. ಬಾಂಬೆನಲ್ಲಿನೂ ಆಗಿರ್ತಕ್ಕಂಥದ್ದು ನಮ್ಮ ಒಂದು ಮೇಡಮ್ ಅವರು ಹೇಳ್ದಂಗೆ ಅದು ದೊಡ್ಡ ಮಾಫಿಯಾ. ಭಾರತದಲ್ಲಿ ಬಾಂಬೆ ಈಚೆಗೆ ಬಂದಿಲ್ಲ, ಆದರೂ ದೊಡ್ಡ ಒಂದು ಮಾಫಿಯಾ ಅದು. ಆಮೇಲೆ ಇನ್ನೊಂದು ಕಡೆ ಹೋಗ್ಬೇಕಾಗಿದ್ರೆ ಇಡೀ ಅದೊಂದು ಡಿ ಎಂ ಎಸ್ ಸಿ ಅಂದರೆ ಅದಕ್ಕೆ ಒಂದು ಮುಖ್ಯ ಅಧಿಪತಿ ಇರ್ತಾನೆ, ಅವ್ರನ್ನ ಮಾತಾಡೋದಕ್ಕೆ ಆಗಲ್ಲ. ಈ ಒಂದು ರೆಡ್ ಅಲರ್ಟ್ ಡಿಸ್ಟಿಕ್ ಇದರಲ್ಲಿ ಇದ್ರಂತ ಅವರೇ ಹೆಡ್ಡು ಆ ಒಂದಿದೆ. ಇನ್ನು ವಿಸ್ತಾರವಾಗಿ ಹೇಳ್ಬೇಕಾದ್ರೆ ಹೆಣ್ಮಕ್ಳಲ್ಲಿ ನಾನು ಹೇಳ್ಬಾರ್ದು, ಅದೆಲ್ಲ ಇದೆ. ಚೈನಾದಲ್ಲಿ ಪೂರ್ವ ಏಷ್ಯಾ ಪೂರ್ವ ಚೈನಾ ಅಂದಿರ್ತದೆ, ಅದು ಅವರು ಸವರ್ಣೀಯರು. ಅವ್ರನ್ನ ಈಗ ವಾಣಿಜ್ಯ ಲೈಂಗಿಕ ಸರಬರಾಜಿಗೆ ಕೆಲಸ ಕೊಡಿಸಿ ನೀವು ಅಲ್ಲಿ ಅಲ್ಲಿ ಅವ್ರಿಗೆ ತುಂಬ ಈಗ ನಮ್ಮ ಇಂಡಿಯಾನಲ್ಲಿ ವಲಸೆ ಬಂದಿರ್ತಾರೆ, ಚೈನಾದವರು, ನೇಪಾಳದವರು ಎಲ್ಲ ಬಂದಿರ್ತಾರೆ. ಹಂಗೆ ಅವ್ರಿಗೆ ಎಲ್ಲಿ ಊಟಕ್ಕಿಲ್ಲದ ಟೈಮ್ನಲ್ಲಿ ಆ ಏಷ್ಯಾ ಪೂರ್ವ ಏಷ್ಯಾನವ್ರನ್ನ ಸ್ಥಳಾಂತರ ಮಾಡ್ತಾರೆ. ಸ್ಥಳಾಂತರ ಮಾಡಿದಾಗ ಅವ್ರಿಗೆ ಚೈನಾದವರು ಇಚ್ಛೆ ಇಲ್ದೇನೆ ಬಲಾತ್ಕಾರದ ಮದುವೆಗಳು ಮಾಡ್ತಾರೆ ಚೈನಾದವರು. ಅದು ಅನಿಷ್ಟ ಪದ್ಧತಿ ಇನ್ನೂ ಜಾಸ್ತಿ ಇದೆ ಅದರಲ್ಲಿ. ಅಂದರೆ ಇನ್ನೊಂದು ಈ ಒಂದು ಪೀಳಿಗೆ ಜಾಸ್ತಿ ಬೆಳೀತಾ ಇರೋದ್ರಂದರೆ ಅಂತಾರಾಷ್ಟ್ರೀಯ ಏನಿದೆಯೋ ಅಂತಾರಾಷ್ಟ್ರೀಯ ಈ ಗಡಿಗಳು ಏನಿದೆಯೋ ಅಲ್ಲಿ ಜಾಸ್ತಿ ಆಗ್ತಾ ಇದೆ. ಅದಕ್ಕೊಂದು ಅದೇ ಒಂದು ಮಾಫಿಯಾ ಕರ್ಕೊಂಡು ಹೋಗೋದು, ಅಲ್ಲಿ ಲೈಂಗಿಕವಾಗಿ ಬಿಡೋದು, ದುಡ್ಡು ಸಂಪಾದನೆ ಮಾಡೋದು, ಈ ರೀತಿ ನಡೀತಾ ಇದೆ ಅಮೇರಿಕಾ ಮತ್ತು ಯುರೋಪ್ನಲ್ಲಿ. ಮತ್ತೆ ಇನ್ನೊಂದು ಇನ್ನೊಂದು ಇದಕ್ಕೆ ಬಂದರೆ ಒಬ್ಬರು ಸುನ್ನಿ ಸಲ್ಮಾನ್ ಖಾನ್ ಅಂತ ಒಂದು ಲೇಖಕರು ವಿಶ್ಲೇಷಣೆ ಮಾಡ್ತಾರೆ, ಇಡೀ ಪ್ರಪಂಚನೇ ಇದು ಮಾಡ್ತಾರೆ. ಈ ಒಂದು ಇದಾಗ್ತಾ ಇದೆಯಲ್ಲ, ಅತಿ ಮುಖ್ಯವಾದ ಒಂದು ವಿಷಯಕ್ಕೆ ಅವರು ಅಲ್ಲಿ ಅದೇ ಒಂದು ಸಂಶೋಧನೆಗೆ ಇಳಿತಾರೆ. ಮತ್ತೆ ಅದ್ರ ಪ್ರಕಾರನೂ ಸಕ್ಸಸ್ ಆಗಲ್ಲ ಅವ್ರಿಗೂ.
ಮಿಡ್ಲ್ ಏಜ್ ಅಂತ ಒಬ್ಬ ಹೆಂಗಸ ಏನ್ ಮಾಡ್ತಾಳೆ, ಒಂದು ಚಿಕ್ಕ ಮಗುನ ಕರ್ಕೊಂಬಂದು ಭಿಕ್ಷೆ ಬೇಡ ಅಂತ ಪ್ರಯತ್ನ ಪಡ್ತಾರೆ. ಆ ಮಗು ಯಾವ ಸ್ಥಿತಿಲಿ ಇರುತ್ತೆ ಅಂದ್ರೆ, ಆ ಮೂರ್ಛೆ ಹೋಗಿ ಪ್ರಜ್ಞೆ ತಪ್ಪಿ ಏನು ತಿನ್ನಕ್ ಗತಿ ಇಲ್ಲ ಅನ್ನೋ ತರ ಆ ಮಗು ಇರುತ್ತೆ. ತಾಯಿ ಆದೊಳಗೆ ಅವನಿಗೆ, ಅವಳು ನಿಜವಾದ ತಾಯಿ ಆಗಿದ್ರೆ ಅವಳು ಊಟ ಕೊಡ್ಸೋದು ಅಥವಾ ಇನ್ನೇನೋ ಇನ್ನೊಂದ್ ಕಡೆ ಕೂಲಿ ಮಾಡೋದು ಏನೋ ಒಂದ್ ಮಾಡಿ ಆ ಮಗುನ ಸಾಕ್ಬೇಕು, ಚೆನ್ನಾಗಿ ಮಾಡ್ಬೇಕು ಅನ್ನೋ ಭಾವನೆ ಇರ್ಬೇಕಾಗಿತ್ತು. ಇದಿದ್ಯಾ ಅವ್ರ ಮನ್ಸಲ್ಲಿ? ಖಂಡಿತ ಇರಲ್ಲ. ಅವ್ರ ಮನ್ಸಲ್ಲಿ ಇರೋಂಥದ್ದು ಒಂದೇ, ಆ ಮಕ್ಕಳನ್ನ ಟ್ರಾಫಿಕಿಂಗ್ ಏನ್ ಕಳ್ತನ, ಕಳ್ಳ ಸಾಗಾಣಿಕೆ ಮಾಡಿ ಎಲ್ಲೋ ಇರೋಂಥ ಮಕ್ಕಳನ್ನ ಕಳ್ತನ ಮಾಡಿ ಬೇರೆ ರಾಜ್ಯದಿಂದ ತಂದು ಈ ರಾಜ್ಯದಲ್ಲಿ ಹಾಕ್ಬಿಟ್ರೆ ಯಾರ ಮಗು ಯಾರ್ದು ಅಂತ ಹೆಂಗ್ ಗೊತ್ತಾಗುತ್ತೆ ನಮ್ಗೆಲ್ಲರಿಗೂ? ಸಾಮಾಜಿಕವಾಗಿ ಇಲ್ಲೆಲ್ಲಾನು ಒಂದು ದಂಧೆ, ಒಂದು ಆ ಮಾಫಿಯಾ ಇದೆ ಅಂತ ಈ ಇತ್ತೀಚಿನ ದಿನಗಳಲ್ಲಿ ಆ ಬೆಂಗಳೂರು ಕಮಿಷನರ್ ಯಾವ್ದೋ ಒಂದು ಇದ್ರಲ್ಲಿ ಹೇಳ್ತಾರೆ, ಬೆಂಗಳೂರಲ್ಲಿ ದೊಡ್ಡ ಮಾಫಿಯಾ ಯಾವ್ದು ಅಂದ್ರೆ ಭಿಕ್ಷಾಟನೆ. ಭಿಕ್ಷಾಟನೆಗೆ ದೂಡ್ತಾ ಇರುವಂತ ಜನ ಯಾರು ಅಂದ್ರೆ ಅದಕ್ಕೆ ಒಂದು ಮಾಫಿಯಾ ಇರ್ತದೆ. ಅವ್ರ ಕೆಲಸ ಏನು ಅಂದ್ರೆ ಈ ಹೆಂಗಸರ್ನ ಮತ್ತೆ ಈ ಮಕ್ಕಳನ್ನ, ಚಿಕ್ಕ ಚಿಕ್ಕ ಮಕ್ಕಳನ್ನ, ಈ ಏನು ಫಿಫ್ತ್ ಸಿಕ್ಸ್ತ್ ಐದನೇ ಕ್ಲಾಸ್ ಆರನೇ ಕ್ಲಾಸ್ ಮಕ್ಕಳನ್ನ ಕರ್ಕೊಂಬಂದು ಎಲ್ಲೋ ಒಂದ್ ಕಡೆ ಅವ್ರಿಗೆ ಊಟ ಕೊಡೋದು ಅಥವಾ ಕೈಯೋ ಕಾಲೋ ತೆಗಿಯೋದು ಅಥವಾ ಇನ್ನೇನೋ ಅಂಗವಿಕಲನ ಮಾಡೋದು, ಕಣ್ ತೆಗಿಯೋದು, ಇನ್ನೊಂದು ಮತ್ತೊಂದು ಮಾಡ್ಬಿಟ್ಟು ಅವ್ರನ್ನ ಏನ್ ಮಾಡ್ತಾರೆ ಬಲವಂತವಾಗಿ ಇಂಥ ಒಂದು ಈ ಸಿಗ್ನಲ್ ಅಲ್ಲಿ ಒಂದು ಇಪ್ಪತ್ತು ಜನ ಭಿಕ್ಷಾಟ ಬೇಡ್ತಾ ಇದಾರೆ ಅಂತಂದ್ರೆ ಅವ್ರ ಹಿಂದೆ ಒಬ್ಬ ಲೀಡರ್ ಇರ್ತಾನೆ. ಕೆಲಸ ಏನಂದ್ರೆ ಇವರೆಲ್ಲ ಏನ್ ಮಾಡ್ತಾ ಇದಾರೆ ಅಂತ ವಾಚ್ ಮಾಡೋದು ಅವ್ನ ಕೆಲಸ. ಅವನು ಅವ್ರನ್ನ ಕಮ್ಯಾಂಡ್ ಮಾಡ್ತಾ ಇರ್ತಾನೆ. ಕಮ್ಯಾಂಡ್ ಮಾಡಿ ಇವತ್ತು ನಂಬ್ತಿರೋ ಇಲ್ವೋ ನೀವು, ನಾವೆಲ್ಲ ದುಡಿದ್ರು ಒಂದ್ ತಿಂಗಳಿಗೆ ಒಂದ್ ಐವತ್ ಸಾವಿರ ಲಕ್ಷ ದುಡಿಯಕ್ಕೆ ಒದ್ದಾಟ ನಡೆಸ್ತೀವಿ. ಒಂದು ತಿಂಗಳಿಗೆ ಕನಿಷ್ಠ ಅಂದ್ರೆ ಹತ್ತು ಲಕ್ಷ ದುಡಿತಾನೆ ಒಬ್ಬ ಭಿಕ್ಷುಕ ಅಂದ್ರೆ ತಾವೆಲ್ಲ ನಮ್ ನಂಬ ನಮ್ದೇ ಇರಕ್ ಸಾಧ್ಯನೇ ಇಲ್ಲ. ಇದು ಒಬ್ಬ ಭಿಕ್ಷುಕನಿಂದ ಒಂದು ತಿಂಗಳಿಗೆ ಸಂಪಾದನೆ ಹತ್ತು ಲಕ್ಷಕ್ಕೂ ಮೀರಿದೆ ಇವತ್ತು. ತಾವೆಲ್ಲ ನೋಡ್ಬೋದು, ಎಲ್ಲರ ಒಂದು ಯಾರನ್ನ ನೋಡಿರ್ತೀರಿ, ಯಾರ ಭಿಕ್ಷುಕ ಸತ್ತೋದಂದ್ರೆ ಅವನ ಮನೇಲಿ ಆಸ್ತಿ ಕೋಟ್ಯಾಂತರ ರೂಪಾಯಿ ಇತ್ತು ಅಂತ ಕೇಳಿರ್ತೀರಿ ಎಲ್ಲರ ಒಂದು ಇದ್ರಲ್ಲಿ ನೀವು. ನಾನು ಮೊನ್ನೆ ಯಾವ್ದೋ ಒಂದು ಕೇಳ್ದೆ, ಅವನ್ ಭಿಕ್ಷೆ ಬೇಡೋದು ಒಂದ್ ಕೆಲಸ, ಅವನ್ ಪ್ರಾಪರ್ಟಿ ಅವನ ಕೂಡಿಟ್ಟಂತ ಹಣ ಎಷ್ಟಿತ್ತು ಅಂದ್ರೆ ಸುಮಾರು ಕೋಟ್ಯಾಂತರ ರೂಪಾಯಿ ಇತ್ತು ಸಾಗಾಣಿಕೆಯಿಂದ. ಇದ್ರ ಜೊತೆಗೆ ಇನ್ನು ಕೆಲವ್ರು ನೋಡಿರ್ತಿರ್ತಾವ್, ಹೆಣ್ಮಕ್ಳನ್ನ ಕಿಡ್ನಾಪ್ ಮಾಡ್ತಾರೆ, ಲವ್ ಹೆಸರಲ್ಲಿ ಕಿಡ್ನಾಪ್ ಮಾಡ್ತಾರೆ, ಅಥವಾ ಇನ್ನೊಂದು ಇನ್ನೊಂದು ಮತ್ತೊಂದು ಹೆಸರಲ್ಲಿ ಲವ್ ಹೆಸರಲ್ಲಿ ಮನೆ ಬಿಡಿಸಿ ಕರ್ಕೊಂಡು ಹೋಗ್ತಾರೆ. ಮದುವೆ ಆಗ್ತೀನಿ ಅಂತ ಕರ್ಕೊಂಡು ಹೋಗ್ಬಿಟ್ಟು ಬೇರೆಲ್ಲ ಹೋದ್ಮೇಲೆ ಅವಳನ್ನ ಒಂದಿನ ಮದ್ವೆ ಆಗ್ತಾರೆ, ಎರಡು ದಿನ ಅವಳನ್ನ ಲೈಂಗಿಕ ಬಳಸ್ಕೊತಾರೆ, ಮತ್ತೆ ಇನ್ನೊಬ್ಬ ಅವನ ಸ್ನೇಹಿತ ಬಳಸ್ಕೊತಾನೆ, ಐದಾರು ಜನ ಬಳಸ್ಕೊಂಡ್ಮೇಲೆ ಆ ಹೆಣ್ಣು ಹಾಳಾಗ್ತಾಳೆ. ಹಾಳಾದ್ಮೇಲೆ ಅವಳು ಏನಾಗ್ತಾಳೆ, ತವ್ರ ಮನೆಗೆ ವಾಪಸ್ ಆಗಕ್ಕಾಗದೆ, ಇಂದು ಅವ್ರ ಊರಿಗೆ ವಾಪಸ್ ಆಗಕ್ಕಾಗದೆ, ಅವಳಿಗೆ ಯಾವ ಸ್ಥಿತಿಗೆ ಹೋಗೋದಕ್ಕೂ ವಾಪಸ್ ಬರೋಕ್ಕಾಗಲ್ಲ ಅವಳು. ಅವಳನ್ನ ಆಮೇಲೆ ಏನ್ ಮಾಡ್ತಾರೆ, ಅವಳನ್ನ ಮೈಂಡ್ ಬ್ರೈನ್ ಬ್ರೈನ್ ವಾಶ್ ಮಾಡ್ತಾರೆ. ಬ್ರೈನ್ ವಾಶ್ ಮಾಡಿ ಅವಳನ್ನ ಲೈಂಗಿಕತೆಗೆ ಏನು ವೇಶ್ಯಾವಾಟಿಕೆಗೆ ದೂಡ್ತಾರೆ. ಇದೆಲ್ಲವೂ ಸಹ ಏನಾಗಿದೆ, ಈ ಸಾಮಾಜಿಕ ಪಿಡುಗಿದು ನಮ್ ಇದೆಲ್ಲ ಏನಾಗ್ಬಿಟ್ಟಿದೆ ಅಂದ್ರೆ, ಕೆಲವ್ರನ್ನ ಬಲವಂತವಾಗಿ ದೂಡ್ತಾರೆ, ಇನ್ನು ಕೆಲವ್ರನ್ನ ಹಣದ ಆಮಿಷ ಒಡ್ಡಿ ದೂಡ್ತಾರೆ, ಇನ್ನು ಕೆಲವ್ರಿಗೆ ಈ ತಮ್ಗೆಲ್ಲ ಇದನ್ನ ಹೇಳ ತಪ್ಪೇನಿಲ್ಲ, ಖಂಡಿತವಾಗಿ ಸಮಾಜದಲ್ಲಿ ನಡೀತಾ ಇರೋಂಥ ವಿಚಾರನೆ. ಒಂದು ಹೆಣ್ಣಿಗೆ ಏನ್ ಆಸೆ ತೋರಿಸ್ತಾರೆ ಅಂದ್ರೆ ದುಡ್ಡನ್ನ ಆಸೆ ತೋರಿಸ್ತಾರೆ. ನೀನ್ ಕೆಲಸ ಮಾಡಿದ್ರೆ ಪ್ರತಿದಿನ ಒಂದ್ ತಿಂಗಳಿಗೆ ಹತ್ತು ಸಾವಿರ ದುಡಿತೀಯ, ಹದಿನೈದು ಸಾವಿರ ದುಡಿತೀಯ. ಅದೇ ಈ ವೇಶ್ಯಾವಾಟಿಗೆ ಹೋಗಿದ್ದಾದ್ರೆ ನೀನು ಪ್ರತಿದಿನ ಸಾವಿರ ರೂಪಾಯಿ ದುಡಿತೀಯ, ಎರಡ್ ಸಾವಿರ ದುಡಿತೀಯ ಅಂತ ಒಂದು ಅವ್ರಿಗೆ ಹಣದ ಆಮಿಷ ತೋರಿಸಿ ಎಷ್ಟೋ ಜನಕ್ಕೆ ಹೆಣ್ಮಕ್ಳಿಗೆ ಬಡತನದಿಂದ ಅವ್ರ ಮನೆ ಪರಿಸ್ಥಿತಿ ತುಂಬಾ ಕೆಟ್ಟದಾಗಿರ್ತದೆ. ತಂದೆ ಅನಾರೋಗ್ಯದಿಂದ ಇರ್ತಾರೆ, ತಂದೆ ತಾಯಿ, ಮತ್ತೆ ಮಕ್ಕಳು ಓದಿಸೋಂಥ ಪರಿಸ್ಥಿತಿಲಿ ಇರಲ್ಲ. ಅಂತವ್ರಿಗೆಲ್ಲಾನು ದುಡ್ಡಿನ ಅವಶ್ಯಕತೆ ಇದ್ದಾಗ ಏನ್ ಮಾಡ್ತಾರೆ, ಅವರು ಬಲವಂತಕ್ಕಾದ್ರೂ ಒಂದು ಮಾನಸಿಕ ಒಂದ್ ಒಂದು ಹಿಂಸೆ ಪಟ್ಕೊಂಡಾರು ಅಂತ ಕೆಲಸಕ್ಕೆ ದೂಡ್ತಾ ಇದ್ದಾರೆ.
ಇಚ್ಛೆಯ ವಿರುದ್ಧವಾಗಿ ಅವನನ್ನು ಯಾವುದೇ ಒಂದು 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 ಕೆಲಸಕ್ಕೆ ಅವನ ಇಚ್ಛೆಯ ವಿರುದ್ಧ ದೂಡಿ ದೂಡಿದಂಥ ಸಂದರ್ಭ ಸಂದರ್ಭಕ್ಕೆ ಅದನ್ನು ಮಾನವ ಹಕ್ಕು ಸಾಗಾಣಿಕೆ ತಡೆ ಮಾನವ ಹಕ್ಕು ಸಾಗಾಣಿಕೆ ಅಂತ ಕರೀತಾರೆ. ತಾವು ನೋಡ್ದಂಗೆ, ತಾವು ಕೇಳ್ದಂಗೆ ಮೇಡಮ್ ಅವ್ರು ಅವಾಗ ಹೇಳಿದ್ರು, ಸಂವಿಧಾನ ಇಪ್ಪತ್ತ್ಮೂರರಡಿ ಒಬ್ಬ ಮನುಷ್ಯನಿಗೆ ಸ್ವತಂತ್ರವಾಗಿ ಬದುಕೋದು, ಅವನು ಎಲ್ಲಿ ಬೇಕಾದರೂ ಸ್ವತಂತ್ರವಾಗಿ ಓಡಾಡ್ಬೋದು, ಅವನಿಗೆ ಯಾವುದೇ ರೀತಿ ಅಡೆತಡೆಗಳಿಲ್ಲದಂತೆ ಓಡಾಡುವಂಥ ಹಕ್ಕನ್ನು ಸಂವಿಧಾನದಲ್ಲಿ ಕೊಟ್ಟಿದ್ದಾರೆ. ಆ ವ್ಯಕ್ತಿಗೆ ಮಾನಸಿಕವಾಗಿ, ದೈಹಿಕವಾಗಿ, ಸಾಮಾಜಿಕವಾಗಿ ಅಥವಾ ಆರ್ಥಿಕವಾಗಿ ಈ ಈ ಒಂದು ಶೋಷಣೆಗೆ ಒಳಪಟ್ಟರೆ ಆ ವ್ಯಕ್ತಿಯನ್ನ ಆ ವ್ಯಕ್ತಿಗೆ ಈ ಕಳ್ಳ ಮಾನವ ಕಳ್ಳ ಸಾಗಾಣಿಕೆಯಲ್ಲಿ ದೂಡದಂತಾಗುತ್ತದೆ. ಅದೇ ರೀತಿ ರೀಸೆಂಟಾಗಿ ನೋಡಿರ್ಬೇಕು, ಲಾಸ್ಟ್ ಟೈಮು ಅಲ್ಲಿ ದೇವದಾಸಿ ಪದ್ಧತಿ ನಿರ್ಮೂಲನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಆದರೆ ಯಾವುದೇ ರೀತಿ ದೇವದಾಸಿ ಪದ್ಧತಿ ಆಗಿಲ್ಲ. ಅಲ್ಲಿ ಯಾವುದೇ ಒಬ್ಬ ಹೆಣ್ಣು ಮಗುನ ತಗೊಂಡು ಹೋಗ್ಬಿಟ್ಟು ಒಂದು ದೇವದಾಸಿ ಪದ್ಧತಿ ಅಂದರೆ ಒಂದು ಒಂದು ದೇವಸ್ಥಾನಕ್ಕೆ ಕೊಡ್ತಾರೆ. ಅಲ್ಲಿ ಆ ದೇವಸ್ಥಾನದಲ್ಲಿ ಆಕೆ ಸೇವೆ ಮಾಡಲ್ಲ, ಅಲ್ಲಿ ಆಕೆನ ಲೈಂಗಿಕತೆಗೆ ತೊಡಸ್ಕೊತಾರೆ. ಆ ಲೈಂಗಿಕತೆಗೆ ತೊಡಸ್ಕೊಂಡಂಥ ಸಂದರ್ಭದಲ್ಲಿ ಆಕೆಗೆ ದೈಹಿಕವಾಗಿರ್ಬೋದು, ಮಾನಸಿಕವಾಗಿರ್ಬೋದು ನೋವುಂಟು ಮಾಡ್ತಾರೆ. ಆ ಒಂದು ನೋವಿಂದ ಆಕೆ ಯಾವುದೇ ಸಮಾಜದಲ್ಲಿ ಓಡಾಡೋಕ್ಕಾಗಲ್ಲ, ತಲೆ ತಗ್ಗಿಸ್ಕೊಂಡು ಬದುಕಂಥ ಸಮ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ ಅಂತ ಹೇಳಿದ್ರೆ ಆವಾಗಲೇ ನಮ್ಮ ಪೂಜೆ ಶಿಡ್ಲಘಟ್ಟದಲ್ಲಿ ಗೋಲ್ ಕಪ್ಪ ಮಾಡ್ತಾರೆ. ತುಂಬ ಜನ ಗಂಡು ಮಕ್ಳಿದ್ದಾರೆ, ಸುಮಾರು ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಗಂಡು ಮಕ್ಳಿದ್ದಾರೆ. ಎಲ್ಲ ಒಂದು ಹದಿನೈದು ವರ್ಷ, ಹದಿನಾರು ವರ್ಷ, ಹದಿನೇಳು ವರ್ಷ ಮಕ್ಕಳು. ಇವರು ಎಲ್ಲಾನು ಒಂದು ಸಂಘಟಿತ ಗುಂಪಿಂದ ಬಂದಿರತಕ್ಕಂಥವ್ರು. ಸಂಘಟಿತ ಗುಂಪು ಅಂತಂದ್ರೆ ಮಾನವ ಹಕ್ಕುಗಳ ಸಾಗಾಣಿಕೆ. ಇವಾಗ ನಾವು ಯಾವುದೇ ಒಬ್ಬ ವ್ಯಕ್ತಿನ ಅಪರಿಚಿತರಿಂದ ನಾವು ಈ ಒಂದು ಮಾನವ ಸಾಗಾಣಿಕೆ ಒಳಪಡಲ್ಲ.
ಅಪ ಯಾರಾದರೂ ಆಗಲಿ, ನಾವು ಒಬ್ಬ ವ್ಯಕ್ತಿ ಪರಿಚಿತ ಆಗಿರ್ತಕ್ಕಂಥ ವ್ಯಕ್ತಿಯಿಂದನೇ ನಾವು ಈ ಒಂದು ಮಾನವ ಸಾಗಾಣಿಕೆಗೆ ಒಳಪಡತಕ್ಕಂಥದ್ದು. ಈಗ ಉದಾಹರಣೆ ಅವಾಗ ಹೇಳಿದ್ರು ಒಂದು ಆಸೆ, ಈಗ ಕೆಲಸ ಕೊಡಿಸ್ತೀವಿ ಅಥವಾ ಏನೋ ಒಡವೆ ಬಟ್ಟೆ, ಅವ್ರ ಕಷ್ಟನ ಫಸ್ಟ್ ಏನ್ ಮಾಡ್ತಾರೆ, ಅವರು ಒಂದು ಪರ್ಸ್ನಲ್ಲು ಅವ್ರ ಪರ್ಸ್ನಲ್ ಅವ್ರಿಗೆ ಏನ್ ಸಮಸ್ಯೆ ಇದೆ ಅನ್ನೋದನ್ನ ಗ್ರಹಿಸ್ತಾರೆ, ಸಹಾಯ ಮಾಡಕ್ ಹೋಗ್ತಾರೆ. ಆ ಸಹಾಯ ಮಾಡಿ ಓ ಒಳ್ಳೆಯವರು ಸಹಾಯ ಮಾಡ್ತಾರೆ, ಈಗ ನಾಗಮಣಿ ಮೇಡಮ್ ಸಹಾಯ ಮಾಡ್ತಾರೆ ಅಂತ. ಆಗ ನಾನೇನ್ ಮಾಡ್ತೀನಿ, ನನಗೆ ಗೊತ್ತಿರ್ತಕ್ಕಂಥ ಯಾವುದೇ ಒಂದು ಆ ಒಂದು ಶೋಷಣೆಗೆ ಒಳಪಡ್ತಕ್ಕಂಥ ಒಂದು ಸಂಘಟನೆಗೆ ಆಕೆನ ಸೇರಿಸ್ತೀನಿ. ಆ ಥರ ಯಾವುದೇ ಒಬ್ಬ ವ್ಯಕ್ತಿ ಒಂದು ಸಂಘಟನೆ, ಒಂದು ಸ ಸಂಘಟಿತ ಅಂದ್ರೆ ಸಾಮೂಹಿಕವಾಗಿ ಸಂಘಟಿತ ಆಗಿರ್ತಕ್ಕಂತಹದ್ದೇ ಈ ಮಾನವ ಸಾಗಾಣಿಕೆ. ಮಾನವ ಸಾಗಾಣಿಕೆಯಲ್ಲಿ ಅಪರಿಚಿತ ವ್ಯಕ್ತಿಗಳಿಂದ ಆಗಲ್ಲ, ಒಬ್ಬ ಪರಿಚಿತ ವ್ಯಕ್ತಿಯಿಂದನೇ ಆಗ್ತಕ್ಕಂಥದ್ದು ಅದು ಅಂತ ಹೇಳ್ತೀನಿ. ಹೆಣ್ಮಕ್ಳನ್ನ ಒಂದು ಹನ್ನೊಂದು ಹತ್ತು ವರ್ಷದ ಒಂದು ಹೆಣ್ಮಗು ಎಲ್ಲೇ ಕಾಣೆ ಆಯ್ತು ಅಂತ ಇಟ್ಕೊಳ್ಳಿ, ಆ ಮಗುಗೆ ಈಗ ಈಗ ಮಾಡರ್ನ್ ಮೆಡಿಸಿನ್ಸ್ ಏನಿದೆ ಆ ಮೆಡಿಸಿನ್ಸ್ ಅನ್ನ ಆ ಮಗುಗೆ ಇನ್ಫ್ಯೂಸ್ ಮಾಡ್ತಾರೆ. ಅಂದ್ರೆ ಮಗುಗೆ ಮೆಡಿಸಿನ್ ಕೊಡ್ತಾರೆ. ಮೆಡಿಸಿನ್ ಕೊಟ್ಟು ಆ ಮಗುನ ಬೇಗ ಒಂದು ಪ್ರಾಯ ಪ್ರಾಯಕ್ಕೆ ಬರೋ ತರ ಮಾಡ್ತಾರೆ. ಆ ಮಗುನ ಪ್ರಾಯಕ್ಕೆ ಬರೋ ತರ ಮಾಡಿ ಆ ಮಗುನ ವೇಷವಾಟಿಕೆಗೆ ಹೂಡ್ತಾರೆ, ದೂಡ್ತಾರೆ. ವೇಷವಾಟಿಕೆಗೆ ದೂಡ್ತಂತ ಮಗು, ಆ ಮಗುಗೂ ಬೇಗ ಅದೇ ನಮ್ಮ ಭಾಸ್ಕರ್ ಸರ್ ಹೇಳಿದ್ರು, ಒಬ್ರು ಇಬ್ರು ಈ ತರ ಲೈಫ್ ಲಾಂಗು ಆ ವೇಶ್ಯಾವಾಟಿಕೆಯಲ್ಲೇ ಬದುಕಂತ ಪರಿಸ್ಥಿತಿಗಳು ಕೂಡ ನಾವು ನೋಡ್ತೀವಿ. ಕೂಡ ಸಡನ್ ಆಗಿ ಈ ಮೆಡಿಸಿನ್ಸ್ ತಗೊಂಡಿರೋದ್ರಿಂದ, ಮೆಡಿಸಿನ್ಸ್ ಅವರೇ ಅಲ್ಲ, ಇವನ್ ಯಾವೇ ಇರ್ಬೋದು, ಯಾವುದೇ ಮಹಿಳೆ ವೆಡಿ ವೇಶ್ಯಾವಾಟಿಕೆಗೆ ದೂಡ್ತಂತ ಸಂದರ್ಭದಲ್ಲಿ ಮಿನಿಮಮ್ ನಾಲ್ಕರಿಂದ ಐದು ವರ್ಷ ಆಕೆ ಆರೋಗ್ಯವಂತಳಾಗಿರ್ಬಹುದು. ಅದರ ಮೇಲೆ ಆಕೆ ಆರೋಗ್ಯವಂತಳಾಗಿರಕ್ಕೆ ಸಾಧ್ಯ ಇಲ್ಲ. ಆಗ ಅವ್ರನ್ನ ತಗೊಂಡೋಗಿ ಒಂದು ಮೂಲೆಗೆ ಹಾಕ್ತಾರೆ. ಆಗ ಅವ್ರ ಕ ಅವರ ಒಂದು ಸ್ಥಿತಿ ಹೇಳಕ್ಕಾಗಲ್ಲ. ಆ ಥರ ಕೂಡ ಈಗ ಮಾನವ ಸಾಗಾಣಿಕೆಗಳು ಜಾಸ್ತಿ, ಆ ಜಾಲಗಳು ಜಾಸ್ತಿ ನಮ್ಮಲ್ಲಿ ಹುಟ್ಟಾಕೊಂಡಿವೆ. ಮೇಲೆಲ್ಲ ಜೀತ ಪದ್ಧತಿ ಕೂಡ ಇಟ್ಕೊಂಡಿರೋರು ಅಡ್ವಾನ್ಸ್ ಇಷ್ಟು ಅಂತ ಅಡ್ವಾನ್ಸ್ ಕೊಟ್ಬಿಟ್ಟು ಅವರನ್ನ ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ದಂಗೆ ಅವರಲ್ಲೇ ಕೂಡ ಹಾಕೊಂಡು ಅವರಲ್ಲೇ ರೇಷ್ಮೆ ಮಾಡ್ತಕ್ಕಂಥದ್ದನ್ನು ಕೂಡ ಇವತ್ತು ನಮ್ಮ ನಮ್ಮ ಶಿಡ್ಲಘಟ್ಟದಲ್ಲೇ ನಾವು ಗಮನಿಸ್ತಾ ಇದ್ದೀವಿ. ಈಗ ಈ ಒಂದು ಪರಿಸ್ಥಿತಿಯನ್ನ ನಮ್ಮ ಪೊಲೀಸ್ ಇಲಾಖೆಯವರು ಎಚ್ಚೆತ್ತುಕೊಂಡು ಸಮರ್ಪಕವಾಗಿ ನಿಷ್ಪಕ್ಷಪಾತ ತನಿಖೆಯನ್ನ ಮಾಡಿದ್ದೆ ಆದ್ರೆ ನಮ್ಮ ಶಿಡ್ಲಘಟ್ಟದಲ್ಲೇ ಎಷ್ಟೋ ಜನ ಜೀತ ಪದ್ಧತಿ ನಿರ್ಮೂಲನೆ ಕೂಡ ಮಾಡಬಹುದು ಅಂತ ಕೂಡ ನಾನು ಹೇಳೋದಿಕ್ಕೆ ಇಷ್ಟಪಡ್ತೀನಿ. ಬೇರೆ ಏನೇನು ದಾನ ಇದೆ, ಈಗ ಒಂದು ಬೆರಳನ್ನು ಕೂಡ ಇನ್ನೊಂದು ಇನ್ನೊಬ್ಬ ಮನುಷ್ಯನಿಗೆ ಅಡ್ಜಸ್ಟ್ ಮಾಡಿ ಆಪರೇಷನ್ ಮಾಡಿ ಬೆರಳನ್ನು ಕೂಡ ಸರಿ ಮಾಡಿ ಮಾಡ್ತಕ್ಕಂಥ ಒಂದು ಕಾಲ ಬಂದಿದೆ. ಈಗ ನಮ್ಮಲ್ಲಿ ಬೇರೆ ಬೇರೆ ದೇಶಕ್ಕೆಲ್ಲ ನಮ್ಮ ಕಡೆಯಿಂದ ಬೇರೆ ಬೇರೆ ದೇಶಗಳ ಕಡೆ ಮಾನವನ ಅಂಗಾಂಗಗಳನ್ನ ಟ್ರಾನ್ಸ್ಪೋರ್ಟ್ ಆಗ್ತಿರೋದನ್ನು ಕೂಡ ನಾವು ಆಗಾಗ ಕೇಳ್ತಾನೆ ಇರ್ತೀವಿ. ಇದೆಲ್ಲ ಈ ಮಾನವ ಕಳ್ಳ ಸಾಗಾಣಿಕೆ ತಡೆ ಮಾಡೋದಕ್ಕೆ ಪೊಲೀಸ್ ಇಲಾಖೆ ಆಗಿರ್ಬೋದು ಅಥವಾ ಒಂಬತ್ತು ಇಲಾಖೆಗಳಿಗೆ ಏನಿದೆ, ಕಂದಾಯ ಇಲಾಖೆ ಇರ್ಬೋದು, ಈ ಈ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಇರ್ಬೋದು, ಪ್ರತಿಯೊಂದು ಇಲಾಖೆಯನ್ನು ಸಮರ್ಪಕವಾಗಿ ಆ ಒಂದು ಕೋಪರೇಟ್.